ಅಮ್ಮಯ್ಯ, ನಂದು ಎಷ್ಟಾತಮ್ಮ ತಿಂಡಿ ತಿಂದಿದ್ದು?
ನಿಮ್ದು 20 ರೂಪಾಯಿ ಆಯ್ತು ತಾತ. ಹಾ, ಕೊಡಿ.
ಹ್ಞೂ, ಸರಿ ತಾಳಮ್ಮ, 20 ರೂಪಾಯಿ ಐತಿ ಸರಿಯಾಗಿ.
ಚೆನ್ನಾಗಿತ್ತ ತಾತ ತಿಂಡಿ?
ಹ್ಞೂ ನಮ್ಮ, ಚೆನ್ನಾಗಿತ್ತು. ನಮ್ಮ ಮನೆಗೆ ನಮ್ಮ ಅಜ್ಜಿ ಕೈಲೂ ಮಾಡೋಕ್ಕಾಗಲ್ಲ, ಅದಕ್ಕೆ ಅತ್ತ ಹೋಗಿ ತಿಂದು ಬಾ ಅಂತಂತ ಬಂದೆ. ಹಾಂ, ಚೆನ್ನಾಗೈತಮ್ಮ. ಹ್ಞೂ.
ಹ್ಞೂ, ಏನನ ಮನೆಗೆ ಅಡುಗೆ ಮಾಡಿಲ್ಲ ಅಂತಂದ್ರೆ ಬಾ, ಇಡ್ಲಿ, ಉಪ್ಪಿಟ್ಟು, ಕೇಸರಿ ಬಾತು, ಆಮೇಲೆ ಚಿತ್ರಾನ್ನ, ಪಲಾವು, ಇಡ್ಲಿ ವಡೆ ಎಲ್ಲ ಮಾಡ್ತೀನಿ.
ಸರಿ ಅಮ್ಮ, ಬರ್ತೀನಿ ಹೇಳು. ಹಾಂ, ನಾನು ಬಂದಿರಲಿಲ್ಲ ಇತ್ಲಾಗೆ, ಅದಕ್ಕೆ ಹೊಸ ಹೋಟ್ಲ್ ಆಗೈತೆ ಅಂದ್ರೆ ನೋಡ್ಕೊಂಡು ಹೋಗೋಣ ಹೆಂಗೆ ಅಂತನ ಬಂದೆ. ಹಾಂ, ಒಳ್ಳೇದಾಗ್ಲಮ್ಮ.
ತುಂಬಾ thanks ತಾತ ನಿಂಗು. <laughs> ನೀವು ತಿಂಡಿ ತಿಂದು ಚೆನ್ನಾಗಿದೆ ಅಂತ ಹೇಳಿದ್ರೆ ಅಷ್ಟೇ ಸಾಕು.
ಸರಿ ಅಮ್ಮ, ಬರ್ತೀನಿ.
ಆಹಾ, ಹೆಂಗೋ ಅತ್ಲಾಗೆ ಹೋಟ್ಲನ್ನು ಚೆನ್ನಾಗಾಗ್ತಿದೆ. ಬೇರೆ ಮನೇನೂ ಮಾಡಿದ್ದೀನಿ. ಅವ್ರಿಗೆ ಅಡ್ವಾನ್ಸ್ ಕೊಡಕ್ಕೆ ಒಂದು ದುಡ್ಡಿಲ್ಲ. ನೋಡೋಣ. ಸುರೇಶೇ ಕೊಡ್ತೀನಿ ಅಂತ ಹೇಳಿದಾನೆ, ಇಸ್ಕೊಂಡು ಕೊಟ್ಟು ಬಿಡೋಣ. ಹ್ಞೂ, ಯಾರು ಕಮ್ಲಿನೂ ರಾಧಾನು ಬರ್ತಾ ಇರಂಗ್ ಕಾಣ್ತಾರೆ. ಕೊನೆಗೂ ನನ್ನ ಹತ್ರನೇ ಬರಂಗಾಯ್ತು ಇವರು. <laughs> ಅದಕ್ಕೆ ಮತ್ತೆ ಹೇಳೋದು, ಕಾಲ ಒಂದೇ ಥರ ಇರಲ್ಲ, ಅತ್ತಿಗೊಂದು ಕಾಲ ಆದ್ರೆ ಸೊಸಿಗೊಂದು ಕಾಲ ಅಂತಾನ. ಅವಾಗ ಇವ್ರ ಕಾಲ ಆಗಿತ್ತು, ಇವಾಗ ನನ್ನ ಕಾಲ, ನನ್ನ ಹತ್ರನೇ ಬರ್ತಾ ಇದ್ದಾರೆ. ಬರ್ಲಿ ಬರ್ಲಿ. ಓ, ಬರ್ಬೇಕು ಬರ್ಬೇಕು ಸಾವ್ಕಾರರು. ಸಾವ್ಕಾರರ ಮನೆ ಹೆಣ್ಮಕ್ಳು ಬಡವ್ರ ಮನೆಗೆ ಬರ್ತಾ ಇದಾರಲ್ಲಪ್ಪ. ಏನು ಶಿಲ್ಪ, ಆರಾಮ? ನಮ್ಗೆಲ್ಲಮ್ಮ ಆರಾಮು. ಹೋಟ್ಲು ವ್ಯಾಪಾರ, ಒಬ್ರಿಲ್ಲ ಒಬ್ರು ಬತ್ತಲೇ ಇರ್ತಾರೆ. ವ್ಯಾಪಾರ ಚೆನ್ನಾಗ್ ಆಗ್ತೈತಿ, ಆರಾಮಾಗಿ ಎಲ್ಲಿ ಕುತ್ಕೊಂಬನ. ಹಾ, ಮಾವ ಅಡ್ಗೆ ಮಾಡ್ಬೇಕು, ಬಡಿಸ್ಬೇಕು, ತೊಳೆದಿಕ್ಬೇಕು, ಎಲ್ಲ ಕೆಲಸ ಇರುತ್ತೆ. ನಿಮ್ಮಂಗೆ ನಾವು ಆರಾಮಾಗಿ ಕುತ್ಕೊಂಬಕ್ ಆಗಲ್ವಲ್ಲ ರಾಧಾ? ಕಮಲ, ನೀನು ಅದೃಷ್ಟ ಮಾಡಿದ್ರೆ ಬಿಡ್ರಿ. ಹಾ, ಸಾವ್ಕಾರರ ಮನೆ ಸೊಸೆಯರಾಗಿ. ಅಯ್ಯೋ, ನಾವು ಸಾವ್ಕಾರೇನಲ್ಲ ಬಿಡು ಶಿಲ್ಪ. ಏನೋ ದೇವರು ಒಂದಿಷ್ಟು ಜನ ಕೊಟ್ಟವನೇ, ಮಾಡ್ಕೊಂಡು ಹೋಗ್ಬೇಕು. ಐತಿ ಅಂತ ಹೇಳಿ ಕುಕ್ಕೊಂಡು ತಿನ್ನಕ್ಕಾಗತ್ತಾ? ನಾವೂ ಎಲ್ಲ ಕೆಲಸ ಮಾಡಿನೇ ಬಂದಿರೋದು. ರಾಧಕ್ಕನ್ ಪಾಪಗೇನೋ ಇಡ್ಲಿ ಬೇಕಾಗಿತ್ತಂತೆ. ನಾನು ಅಲ್ಲೇ ಹೋಗ್ತಾ ಇದ್ದೆ, ಬಾ ಶಿಲ್ಪರ ಮನೆಗೆ ಹೋಗಿ, ಅಲ್ಲ ಶಿಲ್ಪರ ಹೋಟ್ಲಿಗೆ ಹೋಗಿ ಇಡ್ಲಿ ತಾಂಬರನ ಅಂತ ರಾಧಕ್ಕ. ನಾನು ನೋಡಿಲ್ಲ ಕಣಕ್ಕ, ನೋಡ್ಕೊಂಬರೋಣ ನಡಿ ಬರ್ತೀನಿ ಅಂತಂದೆ, ಬಂದ್ವಿ ಇಬ್ರು. ಓ ಹೌದಾ, ಸರಿ ನೋಡ್ರಿ ಬಡವ್ರ ಮನೆ ಹೋಟ್ಲು. ಕುತ್ಕೊಳ್ರಿ, ಇಡ್ಲಿನೋ ಇಲ್ಲ ಯಾತನ ಪಲಾವ್ ಹಾಕೊಂಬಂದ್ ಕೊಡ್ತೀನಿ, ತಿಂದು ಹೆಂಗ್ ಮಾಡಿದೀನಿ ಅಂತ ನಾ ಹೇಳಿವ್ರಂತೆ. ಅಯ್ಯೋ ಬೇಡ ಶಿಲ್ಪ, ಮನೇಲಿ ಮಾಡಿದೀವಿ. ಸುಮ್ಮನೆ ರಾಧಕ್ಕನ್ ಪಾಪಗೇನು ಇಡ್ಲಿ ಬೇಕಿತ್ತಂತೆ, ಅದಕ್ಕೆ ಒಂದು ಪ್ಲೇಟು ಕಟ್ಕೊಡು, ತಗೊಂಡು ಹೋಗ್ತೀವಿ. ಪರವಾಗಿಲ್ಲ ಕುತ್ಕೊಳ್ರಿ. ಹಾ, ನೀವೇನ್ ದುಡ್ಡು ಕೊಡ್ಬೇಡ್ರಿ, ಒಂದೊಂದು ಪ್ಲೇಟು ಇಡ್ಲಿ ಹಾಕೊಂಬಂದ್ ಕೊಡ್ತೀನಿ, ತಿಂದ್ಬಿಟ್ಟು ಆಮೇಲೆ ಕಟ್ಟಿಸ್ಕೊಂಡು ತಗೊಂಡು ಹೋಗಿರಂತೆ. ನಾನೇನ್ ದುಡ್ಡು ಕೇಳಲ್ಲ ನಿಮ್ಮನ್ನ. ಓ ಬೇಡ ಶಿಲ್ಪ, ನೀನು ಕಷ್ಟಪಟ್ಟು ದುಡ್ಡು ಸಂಪಾದನೆ ಮಾಡಬೇಕು ಅಂತೇಳಿ ಬಂಡವಾಳ ಹಾಕಿ ಮಾಡಿದ್ಯಾ, ಅಂತದ್ರಲ್ಲಿ ನಾವು ಫ್ರೀಯಾಗಿ ತಿಂಡಿ ತಿಂದು ಹೋಗಕ್ಕಾಗುತ್ತಾ? ಏನು ಬೇಡ ಬಿಡು, ಮನೆ ಮಾಡಿದೀವಿ. ಹಾ, ನನ್ನ ಮಗು ಒಂದು ಪ್ಲೇಟ ಕಟ್ಕೊಡು ಸಾಕು ಅಂತ ತಗೊಂಡು ಹೋಗ್ತೀನಿ. ಪರವಾಗಿಲ್ಲ ಕುತ್ಕೊಳ್ರಿ. ಹಾ, ನಿಮ್ಮಿಬ್ರಿಗೆ ಫ್ರೀಯಾಗಿ ತಿಂಡಿ ಕೊಟ್ಟ ತಕ್ಷಣ ನಂದೇನು ಹೋಗಲ್ಲ, ಯಾಕೆಂದ್ರೆ ನಾನು ಇವಾಗ ಚೆನ್ನಾಗೇ ಸಂಪಾದನೆ ಮಾಡ್ತಾ ಇದ್ದೀನಿ, ಒಳ್ಳೆ ವ್ಯಾಪಾರನೂ ಆಗ್ತಿದೆ. ತಿಂದ್ಬಿಟ್ಟು ಮನೆಯಲ್ಲೂ ಹೇಳ್ರಿ, ಚೆನ್ನಾಗಿತ್ತು ಶಿಲ್ಪ ತಿಂಡಿ ಕೊಟ್ಟಿದ್ಲು ಅಂತನ. ಸ್ವಲ್ಪ ಜನ ಬಂದಾದ್ರೂ ಬರ್ತಾರೆ ನೀವು ಹೇಳಿದ್ರೆ. ಕುತ್ಕೊಳ್ರಿ. ಸರಿ ಆಯ್ತು ಶಿಲ್ಪ. ತಿಂತೀವಿ ಹೇಳು. ಕಮಲಾ ಕುತ್ಕ, ತಿಂದ್ಬಿಟ್ಟು ನನ್ನ ಮಗುಗೆ ಕಟ್ಟಿಸ್ಕೊಂಡು ಹೋಗೋಣ. ಸರಿ ತಾಂಬತ್ತೀನಿ, ಕುತ್ಕೊಂಡಿರಿ.
ಹಾ, ತಗೊಳ್ರಿ, ತಿನ್ರಮ್ಮ ತಿನ್ರಿ. ಹಾ. ಕಮಲಾ, ಕಮಲಾ, ಹೆಂಗೈತೆ ರುಚಿ? ಚೆನ್ನಾಗೈತೆ ಇಡ್ಲಿ ಚಟ್ನಿ ಎಲ್ಲನ? ಹ್ಞೂ ಶಿಲ್ಪ, ತುಂಬಾ ಚೆನ್ನಾಗೈತೆ. ತುಂಬಾ ಚೆನ್ನಾಗಿ ಮಾಡೋದ್ ಕಲ್ತಿದ್ಯಾ ತಿಂಡಿ ಎಲ್ಲನ. ಅದಕ್ಕೆ ಈ ಜನಗಳು ಎಲ್ರೂ ಹೇಳ್ತಾ ಇರ್ತಾರೆ, ಶಿಲ್ಪ ಚೆನ್ನಾಗಿ ಹೋಟ್ಲಾಗೆ ತಿಂಡಿ ಅಡುಗೆ ಎಲ್ಲ ಮಾಡ್ತಾಳೆ ಅಂತಾನ. ಹ್ಞೂ, ನನಗೆ ಅಡುಗೆ ಮಾಡಕ್ಕೆಲ್ಲ ಚೆನ್ನಾಗಿ ಬರುತ್ತೆ, ತಿಂಡಿ ಮಾಡಕ್ಕೆಲ್ಲನ. ಹಾ. ರಾಧಾ, ಹೆಂಗಿತ್ತು ಇಡ್ಲಿ? ಚೆನ್ನಾಗಿತ್ತಾ? ಹ್ಞೂ, ತುಂಬಾ ಚೆನ್ನಾಗಿದ್ವಮ್ಮ ಇಡ್ಲಿ, ಚಟ್ನಿ, ಸಾರು ಎಲ್ಲನ. ಚೆನ್ನಾಗಿ ಮಾಡಿದ್ಯಾ. ಅದಕ್ಕೆ ಅನ್ಸುತ್ತೆ ಜನಗಳೆಲ್ರೂ ಚೆನ್ನಾಗಿ ಬರೋದು ಇಲ್ಲಿಗೆ ತಿಂಡಿ ತಿನ್ನಕ್ಕೆ, ಟೀ ಕುಡಿಯಕ್ಕೆ, ಊಟ ಮಾಡಕ್ಕೆ ಎಲ್ಲನ. ಹ್ಞೂ, ಎಲ್ಲರೂ ಬರ್ತಾರೆ. ಆದ್ರೆ ನಿಮ್ಮಂತ ಶ್ರೀಮಂತರು ಮಾತ್ರ ಬರಲ್ಲ ಅಷ್ಟೇ. ಎಲ್ಲರೂ ಮನೆಗೇನ್ ಮಾಡ್ಕೊಂಡು ತಿಂತಾರೆ. ಯಾಕೆ ಶಿಲ್ಪ ನಮ್ಮನ್ನ ಶ್ರೀಮಂತರು ಶ್ರೀಮಂತರು ಅಂತೀಯ? ಹಾ, ನಾವು ಬಡವರೇನೆ. ಏನೋ ನಮ್ಮ ದೇವ್ರು ಕೊಟ್ಟಂಗೆ ಒಂದ್ ಸ್ವಲ್ಪ ಆಸ್ತಿ ಐತಿ, ಅದರಲ್ಲಿ ಚೆನ್ನಾಗಿ ಬೆಳೆ ಬೆಳ್ಕೊಂಡು ಒಂದ್ ಸ್ವಲ್ಪ ಏನೋ ಉಂಬಂಗ್ ಉಡಂಗ್ ಇದ್ದೀವಿ. ಹಾ, ನಾವೇನ್ ತೀರಾ ಕೋಟಿ ಅಧಿಪತಿಗಳೇನಾಗಿಲ್ಲ. ಸರಿ, ಬೇಗ ಒಂದ್ ಪ್ಲೇಟು ಕಟ್ಕೊಡು, ಹೋಗ್ಬೇಕು, ಟೈಮ್ ಆಗುತ್ತೆ. ಆಯ್ತು ರಾಧಾ, ಕಟ್ಕೊಡ್ತೀನಿ. ಕಮಲಾ, ನೀನು ತಗೊಂಡೋಗು. ಹಾ, ತಿಂಡಿ ಮಾಡೋರು ಯಾರು ಇಲ್ವೇನೋ ಮನೆಯಾಗ ನಿನ್ಗೆ ಇವಾಗ? ನಿನ್ಗೊಬ್ಳಿಗೆ ಕಷ್ಟ ಆಗಿರ್ಬೇಕು ಅಲ್ವಾ? ಏನ್ ಕಷ್ಟ ಏನು ಇಲ್ಲಪ್ಪ, ನಾನೇ ಮಾಡ್ತೀನಲ್ಲ, ನಾನೇ ಇದ್ದೀನಲ್ಲ. ನನಗೆ ಗೊತ್ತು ಬಿಡು ಕಮಲಾ, ನಿನ್ಗೆ ಎಷ್ಟು ಕಷ್ಟ ಆಗಿದೆ ಅಂತನ. ಈಗ ಸರೋಜಕ್ಕನೂ ಎಲ್ಲ ಮನೆ ಕೆಲಸನೂ ನಿನಗೆ ಹೇಳ್ತಾರಂತೆ. ನೀನೇ ಅಂತೆ ನಿಮ್ಮ ಮನೆ ಕೆಲಸ, ಅವ್ರ ಮನೆ ಕೆಲಸ ಎಲ್ಲ ಮಾಡೋದು, ಪದೇ ಪದೇ ಬಂದು ಸಾರು ಇಸ್ಕೊಂಡು ಹೋಗೋದು, ಮುದ್ದೆ ಇಸ್ಕೊಂಡು ಹೋಗೋದು, ಆ ತಿಂಡಿ ಮಾಡಿಲ್ಲ ತಿಂಡಿ ಮಾಡ್ರಿ ಅಂತ ಹೇಳೋದು ಎಲ್ಲ ಇಲ್ಲೇ ಅಂತೆ ಗಂಡ ಹೆಂಡ್ತಿದ್ದು ನಿಮ್ಮನೇಲಿ. ಆ ಅದಕ್ಕೋಸ್ಕರ ನೀನು ನಿಮ್ಮ ಅತ್ತೆನೂ ಜಗಳ ಆಡ್ತಿರ್ತೀರಂತೆ ಯಾವಾಗ್ಲೂನು. ಹಂಗೇನಿಲ್ವಲ್ಲ, ನಿನ್ಗೆ ಯಾರು ಹೇಳಿದ್ದು ಈ ವಿಷಯನೆಲ್ಲನ? ಹಾ, ಹಿಂಗೆ ಮಾತು ಬರುತ್ತಮ್ಮ. ಅಯ್ಯೋ, ಮನೆ ವಿಷಯ ಅತ್ತೆ ಸೊಸೆ ಜಗಳ ಅಂದ್ಮೇಲೆ ಮಾತು ಒಬ್ರಿಂದ ಒಬ್ರಿಗೆ ಗೊತ್ತಾಗುತ್ತೆ. ನೀನು ಏನ್ ಮುಚ್ಚಿಟ್ಕಮಕ್ಕು ಬರೇಡ, ಎಲ್ಲಾರ ಮನೇನು ದೋಸೆನು ತೂತಾನೆ, ಎಲ್ಲಾರ ಮನೆ ಅತ್ತೆ ಸೊಸೆ ಕತೆನೂ ಇದೇನೆ. ಆದ್ರೆ ನನಗೆ ಇವಾಗ ಆ ತೊಂದ್ರೆ ಏನೂ ಇಲ್ಲ. ಗಂಡನ ಕಾಟ ಇಲ್ಲ, ಅತ್ತೆ ಕಾಟ ಇಲ್ಲ, ಯಾರ ಕಾಟನೂ ಇಲ್ಲ. ಮತ್ತೆ ಬಿಡು, ಅದನ್ನ ಯಾಕೆ ಕೆದಕ್ತೀಯ? ಎಲ್ಲಾರ ಮನೆಗೂ ಇದ್ದಿದ್ದೇನೆ. ಅತ್ತೆ ಸೊಸೆ ಅಂದ್ಮೇಲೆ ಒಂದ್ ಮಾತು ಬರುತ್ತೆ ಹೋಗುತ್ತೆ, ಅದನ್ನೆಲ್ಲ ಮಾತಾಡೋ ಅವಶ್ಯಕತೆ ಏನಿದೆ? ನೀನ್ ಬೇರೆ ಬಂದಿದ್ಯಾ, ಆಯ್ತು ಇರು, ನೀನ್ ಒಬ್ಳೇ ಇರ್ತೀಯ. ಆದ್ರೆ ನಮ್ಗೆ ಹಂಗೆಲ್ಲನ ಮನೆ ಗಂಡ ಅತ್ತೆ ಮಾವನ್ ಬಿಟ್ಟು ಬರಕ್ಕೆ ಇಷ್ಟ ಇಲ್ಲ. ಇಷ್ಟ ಇಲ್ಲ ಅಲ್ಲ, ನಿಮಗೆ ಬದುಕಕ್ಕೆ ಧೈರ್ಯ ಇಲ್ಲ. ಹಾ, ಹೆಂಗೋ ಮನೇಲಿ ಸುಖವಾಗಿದೀಯಾ, ಅದಕ್ಕೆ ಆ ಮನೆ ಬಿಟ್ಟು ಬರೋಕೆ ನಿಮ್ಗೆ ಧೈರ್ಯ ಇಲ್ಲ, ಬದುಕೋದ್ ಗೊತ್ತೂ ಇಲ್ಲ. ನಾನ್ ನೋಡು, ಯಾ ತವ್ರ ಮನೆ ಇಲ್ಲ, ಗಂಡನ ಮನೆ ಇಲ್ಲ, ಯಾರು ಇಲ್ಲ. ಆದ್ರೂನು ಹೆಂಗ್ ಧೈರ್ಯವಾಗಿ ಹೋಟ್ಲು ಮಾಡ್ಕೊಂಡು ಬದುಕ್ತಾ ಇದ್ದೀನಿ. ನನ್ಗೆ ಯಾರ ಸಹಾಯನೂ ಇಲ್ಲ. ಸಾಕ್ ಸಾಕು, ನಿನ್ ಬಗ್ಗೆ ನೀನು ಹೊಗಳ್ಕೊಂಡಿದ್ದು. ಬೇಗ ಕಟ್ಕೊಂಡು ತಂದ್ಕೊಡು, ನಾವು ಹೋಗ್ಬೇಕು. ಆಯ್ತು, ಯಾಕೆ ಕಮಲ ಸಿಟ್ ಮಾಡ್ಕೊಂತೀಯಾ? ನಾನು ಇರೋ ವಿಷಯ ಹೇಳ್ದೆ ಅಷ್ಟೇನೆ. ನನಗೇನ್ ಸಿಟ್ಟೇನು ಇಲ್ಲ, ನಾನು ಇರೋ ವಿಷಯನೇ ಹೇಳಿದ್ದು. ಸರಿ ಆಯ್ತು, ತಗೊಂಬತ್ತೀನಿ, ಇಲ್ಲೇ ಇರ್ರಿ.
ತಗೋ ಕಮಲ. ಕಮಲ ಇಸ್ಕ ಹೋಗೋಣ. ಶಿಲ್ಪ, ನಾವು ತಿಂದಿರೋದು ಕಮಲಂದು, ಆಮೇಲೆ ಅದು ಕವರ್ಗೆ ಹಾಕಿ ಕಟ್ಟಿರೋದು ಎಲ್ಲ ದುಡ್ಡು ಐತೆ, ತಗೋ. ಅಯ್ಯೋ, ಫ್ರೀಯಾಗಿ ಕೊಟ್ಟಿರೋದು, ಅದ್ರದ್ದು ಯಾಕೆ ಕೊಡ್ತೀಯಾ? ಇದ್ರದ್ದು ಮಾತ್ರ ಕೊಡು, ಪಾರ್ಸಲ್ ತಗೊಂಡೋಗೋದ ಸಾಕು. ಬೇಡ ಬೇಡ, ನಾ ಮೊದಲನೇ ಸಲ ತಿಂತಾ ಇದೀವಿ. ಹೇ, ನೀನು ಪಾಪ ಬಂಡವಾಳ ಹಾಕಿ ಮಾಡಿರ್ತೀಯ, ಫ್ರೀಯಾಗಿ ತಿಂದು ಹೋದ್ರೆ ಚೆನ್ನಾಗಿರಲ್ಲ. ತಗ. ಅಯ್ಯೋ, ನನಗೇನು ಇಲ್ಲ. ಅಯ್ಯೋ, ಈಗ ನಾನು ಕೈ ತುಂಬಾ ಸಂಪಾದನೆ ಮಾಡ್ತೀನಿ. ಹೇ, ನಾನು ಒಂಥರ ಏನು ಬಡವರೇನ ಅಲ್ಲ ಇವಾಗೇನು, ನಾನು ಸಂಪಾದನೆ ಮಾಡ್ತೀನಿ, ಪರವಾಗಿಲ್ಲ. ನಾನು ಎಷ್ಟೋ ದಿನ ನಿಮ್ಮ ಮನೆಗೆ ಉಂಡಿದ್ದೀನಿ, ನಿಮ್ಮಿಬ್ರು ಮನೆಯಾಗುನು, ಪರವಾಗಿಲ್ಲ, ಇಟ್ಕೊಂಡು ಹೋಗ್ರಿ. ಹಾ, ಇಲ್ಲ ಶಿಲ್ಪ, ತಗ ನಿನ್ ದುಡ್ಡು. ಹಾ, ನೀವಾಗಿ ನೀವು ಇಷ್ಟೊಂದು ಬರುವಂತ ಮಾಡ್ಕೊಡೋದಾದ್ರೆ ಕೊಡ್ರಿ, ನಾನು ಯಾಕೆ ಬೇಡ ಅನ್ಲಿ, ಬರೋ ದುಡ್ಡ. ಸರಿ, ಬರ್ತೀವಿ ಶಿಲ್ಪ. ಸರಿ, ಹೋಗ್ ಬನ್ನಿ. ನೋಡಿದ್ರ ನೀವಿಬ್ರು ನನ್ ಕಂಡ್ರೇನೆ ಆಗ್ತಾ ಇರ್ಲಿಲ್ಲ, ಹಂಗೆ ಹಿಂಗೆ ಅಂತಿದ್ವಿ. ಕೊನೆಗೆ ನನ್ನ ಹೋಟ್ಲಿಗೆ ಬರ್ಬೇಕಾಯ್ತು ತಿಂಡಿ ತಗೊಂಡೋಗಕ್ಕೆ. ಅದಕ್ಕೆ ಮತ್ತೀಗ ಯಾರನ್ನೂ ಕೇವಲವಾಗಿ ಲೆಕ್ಕ ಹಾಕ್ಬಾರ್ದು ಅಂತ ಹೇಳೋದು. ನೋಡ್ ಶಿಲ್ಪ, ಚೆನ್ನಾಗಿದ್ರೆ ಚೆನ್ನಾಗಿರ್ತೀವಿ, ಚೆನ್ನಾಗಿಲ್ಲ ಅಂತಂದ್ರೆ ನಾವು ಅಷ್ಟೇನೆ. ಈ ಊರಾಗೇನ್ ಬೇರೆ ಹೋಟ್ಲೆ ಇಲ್ವ, ಹೋಟ್ಲ್ ಯಾವ್ದು ಇಲ್ವಲ್ಲ, ಇದೊಂದೇ ಹೋಟ್ಲ್ ಅಲ್ವಾ ಇರೋದು, ಇಲ್ಲಿಗೆ ಬಂದ್ವಿ ಅದಕ್ಕೆ. ಅಷ್ಟಕ್ಕೇನೆ ನೀನು ಮೇಲೆ ಹೋಗ್ಬಿಡ್ಬೇಡಮ್ಮ. ಹಾ ಹಾ, ಮತ್ತೆ ಇನ್ನು ಯಾರಾದ್ರೂ ಹೋಟ್ಲ್ ಇಕ್ಕಿದ್ರು ಇಕ್ಬೋದು, ನಿನ್ ವ್ಯಾಪಾರ ಚೆನ್ನಾಗಾಗ್ತೈತಿ ಅಂತ ನೋಡಿ. ಸರಿ ಸರಿ ಆಯ್ತು ಬಿಡ್ರಿ. ಅದೇನೋ ಹೇಳ್ತಾರಲ್ಲ, ಅದೇನೋ ನೆಲಕ್ಕೆ ಬಿದ್ರು ಮೀಸೆ ಮಣ್ಣಾಗ್ಲಿಲ್ಲ ಅಂತನ, ಆ ಥರ. ಹೋಗ್ರಿ. ಕಿರದಕ್ಕ ನಾನು ಹೇಳಿದ್ದು, ಇವಳ ಹತ್ರ ಹೋದ್ರೆ ಏನಾದ್ರೂ ಹಂಗಿಸ್ತಾಳೆ ಅಂತನ. ಅಯ್ಯೋ, ಹಂಗ್ಸಿರ ಹಂಗ್ಸ್ಕಂಬ್ಲಿ ಬಾ ಕಮಲ. <laughs> ಏನೋ ಚೆನ್ನಾಗಿದ್ದೀನಿ ಇವಾಗ, ಹೋಟ್ಲ್ ವ್ಯಾಪಾರ ಚೆನ್ನಾಗ್ ಆಗ್ತೈತೆ ಅಂತ ಹಿಂಗ್ ಮಾತಾಡ್ತಾಳೆ. ಹಿಂಗ್ ಹೋಗ್ತಾ ಹೋಗ್ತಾ ಹಿಂಗೆ ಆಗುತ್ತೆ ಅಂತ ಏನ್ ಗ್ಯಾರಂಟಿ? ಬಾ, ನಾವು ನೋಡೋಣ ಕಣ್ಣಾರೇನ. ಸುರೇಶ್, ಬನ್ನಿ, ತಿಂಡಿ ಕೊಡ್ಲಾ?
ಹ್ಞೂ, ಕೊಡು. ಆದರೆ ಏನೋ ದುಡ್ಡು ಕೇಳಿದ್ದಲ್ಲ ಶಿಲ್ಪ, ಅದಕ್ಕೆ ಕೊಟ್ಟೋಗೋಣ ಅಂತ ಬಂದೆ.
ದುಡ್ಡ? ಏನು ಬೇಡ ಬಿಡಿ ಸುರೇಶ್, ಸುಮ್ಮನೆ ದುಡ್ಡು ಇಸ್ಕೊಂಡ್ರೆ ಯಾಕೆ ಒಬ್ಬೊಬ್ರು ಒಂದೊಂಥರ ಮಾತಾಡ್ತಾರೆ.
ಅಯ್ಯೋ, ಹಂಗೇನು ಇಲ್ಲ, ಬೇರೆ ಬಗ್ಗೆ ತಲೆ ಕೆಡಿಸ್ಕೋಬೇಡ ಶಿಲ್ಪ, ನಾನಿದ್ದೀನಲ್ಲ. ತಗೋ, ಅವ್ರಿಗೇನೋ ಅಡ್ವಾನ್ಸ್ ಕೊಡಬೇಕು ಅಂದಲ್ಲ, ನನ್ನ ಹತ್ರ 1,000 ಐತೆ, ಇನ್ನು ಮಿಕ್ಕಿರೋದ ಮುಂದಿನ ತಿಂಗಳು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಈ 1,000 ಕೊಡು. ಹಾಂ, ತಗೋ ಶಿಲ್ಪ, ತಗೋ.
ಅಯ್ಯೋ ಸುರೇಶ್, ಏನು ಬೇಡ ಬಿಡ್ರಿ, ನಾನೇ ಮುಂದಿನ ತಿಂಗಳು ಕೊಡ್ತೀನಿ ಅಂತ ನಾ ಅವ್ರ ಹತ್ರ ಹೇಳ್ತೀನಿ.
ಓ ಶಿಲ್ಪ, ತಗೋ. 2,000 ಹೇಳ್ಯಾರ ಅಂದಮೇಲೆ ನೀನು 1,000ನಾದ್ರೂ ಕೊಟ್ಟರೆ ತಾನೇ ಅವರು ಮನೆ ಬಾಡಿಗೆ ಕೊಡೋದು. ಹಾಂ, ತಗ, ಇರ್ಲಿ, ಪರವಾಗಿಲ್ಲ. ಯಾಕೆ ಶಿಲ್ಪ ಸಪ್ಪಗಿದ್ಯಾ? ಹಾಂ, ಬೇಜಾರಾಗಬೇಡ. ನಿನ್ನ ಗಂಡ ಅವತ್ತು ನಾನು ಬೈದ ಅಂತ ನಾನೇನು ಬೇಜಾರು ಮಾಡ್ಕೊಂಡಿಲ್ಲ. ನಿನ್ಗೇನೇ ಸಹಾಯ ಬೇಕು ಅಂದರೆ ನಾನು ಕೇಳು, ನಾನು ಮಾಡ್ತೀನಿ.
ತುಂಬಾ ಸಂತೋಷ ಸುರೇಶ್. ನೀನಿರೋದ್ರಿಂದ ನನಗಿಷ್ಟು ಧೈರ್ಯ. ಮನೆ ಬಿಟ್ಟು ಒಬ್ಬಳೆ ಮನೆ ಮಾಡ್ಕೊಂಡು, ಬಾಡಿಗೆ ಮನೆ ಮಾಡ್ಕೊಂಡಿರೋದಕ್ಕೆ ನೀನೇ ಒಂಥರ ಕಾರಣ.
<laughs> ಸರಿ ಆಯ್ತು ಶಿಲ್ಪ, ನೀನೇನು ತಲೆ ಕೆಡಿಸ್ಕೋಬೇಡ, ನಾನಿದ್ದೀನಲ್ಲ.
ಸರಿ ಆಯ್ತು, ಕುತ್ಕ ಸುರೇಶ್. ಹಾ, ತಿಂಡಿ ಹಾಕೊಂಬರ್ತೀನಿ, ತಿಂಡಿ ತಿನ್ನುವಂತೆ.
ಶಿಲ್ಪ, ನೀನೇನು ತಪ್ಪು ತಿಳ್ಕೊಳ್ಳಿಲ್ಲ ಅಂತಂದರೆ ನಾನೇ ಒಂದೇನೋ ಒಂದು ಕೇಳಲ್ಲ?
ಏನು?
ಏನೂ ಇಲ್ಲ, ನಾಳೆ ಹೆಂಗೂ ಭಾನುವಾರ ಅಲ್ವಾ, ಹೋಟ್ಲೂ ಅಷ್ಟೇನು ವ್ಯಾಪಾರ ಆಗಲ್ಲ. ನಾನು ನೀನು ಟೌನ್ಗೆ ಹೋಗ್ಬಿಟ್ಟು ಏನನ ತಗೊಂಡ್ ಬರೋಣ, ಬತ್ತೀಯಾ? ಹಾಂ, ನನಗೂ ಯಾರೂ ಜೊತೆ ಇಲ್ಲ.
ಅಯ್ಯೋ, ಭಾನುವಾರ ಅಂತಂದ್ರೆ ಬಂದೇ ಬರ್ತಾರೆ, ಆದ್ರೂ ನಿಮ್ ಜೊತೆ ನಾನು.
ಏನು ಪರವಾಗಿಲ್ಲ, ಯಾರು ಏನೋ ತಿಳ್ಕೊಳ್ಳಲ್ಲ, ಬರ್ರಿ ಹೋಗೋಣ.
ಸರಿ ಆಯ್ತು, ಬರ್ತೀನಿ. ಹೀರಿ ತಿಂಡಿ ಹಾಕ ಬರ್ತೀನಿ ನಿಮಗೆ.
<laughs>
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.